ಒಂದು ಮಾನಸಿಕ ಒತ್ತಡಕ್ಕೆ ಸಿಕ್ಕಾಕೊಂಡಿದ್ದರ ಉದ್ಯಮಿ ಸಿ ಜೆ ರಾಯ್ ಅಂತ ಕೂಡ ಒಂದು ಪ್ರಶ್ನೆ ಇದೆ ಇಲ್ಲಿ. ಸಿ ಜೆ ರಾಯ್ ಆತ್ಮಹತ್ಯೆ ಹಿಂದಿನ ಅಸಲಿ ಸತ್ಯವನ್ನು ಎಸ್ ಐ ಟಿ ಇದೀಗ ಹುಡುಕ್ತಾ ಇದೆ. I T ಬಂದು ತನಿಖೆ ಮಾಡಿ ಆಗಿದೆ. ಇದೀಗ ಅವರು ಪರಿಶೀಲನೆ ಮಾಡ್ತಿರ್ಬೇಕಾದ್ರೇ ಇವರು ಶೂಟ್ ಮಾಡ್ಕೊಂಡು ಸತ್ತು ಹೋದರು, ಆತ್ಮಹತ್ಯೆ ಮಾಡಿಕೊಂಡ್ರು ಅಂತ ಇದೆ. I T ಆದಮೇಲೆ ಇದೀಗ ಎಸ್ ಐ ಟಿಯ ಸರದಿ. I T ಆಯಿತು, ಇದೀಗ ಇನ್ಕಮ್ ಟ್ಯಾಕ್ಸ್ ಆಯಿತು, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್. ಏನು ಎಸ್ ಐ ಟಿ ಮಾಡುತ್ತೆ ಅಂತ ಹೇಳಿದ್ರೆ ಅದು ಅಲ್ಲೂ ಇರೋದು ಪೊಲೀಸರೇ, ಅಲ್ಲೂ ಇರೋದು ಪೊಲೀಸ್. ಒಂದು ಪೊಲೀಸ್ ಠಾಣೆಯ ಠಾಣಾಧಿಕಾರಿಗೆ ಒಂದು ಕೇಸ್ ಕೊಟ್ಟಾಗ ಏನಾಗ್ಬಿಡುತ್ತೆ ಅಂತ ಹೇಳಿದ್ರೆ, ಅವರು ಅದು ಯಾವುದೋ ಒಂದು ಕಿಡ್ನ್ಯಾಪ್ ಆಗಿತ್ತು, ಯಾವುದೋ ಒಂದು ಚೈನ್ ಸ್ನ್ಯಾಚ್ ಆಗಿಬಿಟ್ಟಿತ್ತು, ಮರ್ಡರ್ ಆಗಿತ್ತು, ಚೀಟಿಂಗ್ ಕೇಸ್ ಆಗಿತ್ತು ಅಂದರೆ ಆ ಕೇಸ್ಗಳ ಜೊತೆಗೆ ಈ ಕೇಸ್ ತೊಗೊಂಬಿಡ್ತಾರೆ ಅವರು. ಎಷ್ಟೊಂದು ಕೇಸ್ ಹ್ಯಾಂಡಲ್ ಮಾಡಬೇಕಾದ್ರೆ ಈ ಕೇಸಿನ ಕಡೆಗೆ ಜಾಸ್ತಿ ಫೋಕಸ್ ಇರಲ್ಲ ಅಂತ. ಎಸ್ ಐ ಟಿ ಮಾಡಿದಾಗ ಏನಾಗುತ್ತೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಎಸ್ ಐ ಟಿಗೆ ಇದು ಮಾತ್ರ ಕೆಲಸ. ರಾಯ್ದದೇನು ನೋಡಿ ನೋಡಿ ಹೇಳಿ ನಮ್ಗೆ ರಿಪೋರ್ಟ್ ಕೊಡಿ ಅಂತ ಹೇಳಿದ್ರೆ ಐದು ಜನ ಮಾಡ್ತಾರೋ ತಂಡದಲ್ಲಿ, ಆರು ಜನ ಮಾಡ್ತಾರೋ, ಎಂಟು ಜನ ಮಾಡ್ತಾರೋ, ಆ ಎಂಟು ಜನ ಬೆಳಗ್ಗೆ ಎದ್ದರೆ ಇದೇ ಕೆಲಸ. ರಾಯ್ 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 ಏನು ಮಾಡ್ತಾಯಿದ್ರು, ಎಷ್ಟೊತ್ತಿಗೆ ಇಲ್ಲಿಗೆ ಆಫೀಸಿಗೆ ಬಂದಿದ್ದರು, ಅವ್ರ ಗನ್ ಯಾವುದು, ಅದು ಸೈಲೆನ್ಸರ್ ಇತ್ತ, ಗನ್ನಲ್ಲಿ ಶಬ್ದ ಯಾಕೆ ಮಾಡಲಿಲ್ಲ, ಗುಂಡು ಯಾವಾಗ ಸಿಡೀತು, ಯಾವ ರೂಮಲ್ಲಿ ಅವ್ರು ಇದು ಮಾಡಿಕೊಂಡ್ರು, ಎಷ್ಟು ಜನ I T ಅಧಿಕಾರಿಗಳು ಬಂದಿದ್ದರು, ಸ್ಯೂಸೈಡ್ ನೋಟ್ ಏನಾದರೂ ಬರೆದಿದ್ರಾ, ಅಥವಾ ಏನಾದರೂ ಮೊಬೈಲಲ್ಲಿ ಏನಾದರೂ ವಿಡಿಯೋ ಮಾಡ್ಕೊಂಡಿದ್ದಾರಾ, ಇದಕ್ಕೆ ನಿಜವಾದ ಕಾರಣಗಳೇನು, ಮಗ ಏನು ಹೇಳ್ತಾರೆ, ಅಮ್ಮ ಏನು ಹೇಳ್ತಾರೆ, ಹೆಂಡತಿ ಏನು ಹೇಳ್ತಾರೆ, ಪ್ರತಿ ಒಂದು ವಿಚಾರವನ್ನು ಕೂಡ ಅವರು ಜಾಲಾಡ್ತಾರೆ. ಫಾರೆನ್ಸಿಕ್ ರಿಪೋರ್ಟ್ ಕೂಡ ಇರುತ್ತೆ ಇದರಲ್ಲಿ. ಸಾಲದಕ್ಕೆ ಪೋಸ್ಟ್ ಮಾರ್ಟಮ್ ಅಥವಾ ಅಟಾಪ್ಸಿ ರಿಪೋರ್ಟ್ ಕೂಡ ಒಂದು ಕಡೆ ಬರುತ್ತೆ. ಇದೆಲ್ಲವನ್ನು ಕೂಡ ತನಿಖೆ ಮಾಡ್ಕೊಳ್ತಾರೆ ಅವರು. ತನಿಖೆ ವೇಳೆ ಸಿ ಜೆ ರಾಯ್ ರೆಗ್ಯುಲರ್ ಚಿಕಿತ್ಸೆಗಳ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ನಿರಂತರವಾಗಿ ಅವರು ಚಿಕಿತ್ಸೆ ಪಡೆದುಕೊಳ್ಳುತ್ತಿದ್ದರ ಬಗ್ಗೆ ಮಾಹಿತಿ ಕೂಡ ಪತ್ತೆಯಾಗಿದೆ. ಈ ಡಿಪ್ರೆಷನ್ ಅನ್ನೋ ವಿಚಾರ ಇದೆಯಲ್ಲ, ಇದು ಯಾರಿಗೂ ಒಬ್ಬರಿಗೆ ಸೀಮಿತವಾದಂಥ ವಿಚಾರ ಅಲ್ಲ. ದೊಡ್ಡ ದೊಡ್ಡ ನಟ ನಟಿಯರು ಕೂಡ, ಇನ್ಕ್ಲೂಡಿಂಗ್ ದೀಪಿಕಾ ಪಡುಕೋಣೆ ಕೂಡ ಅವರೇ ಹೇಳ್ಕೊಂಡಿದ್ರು ಒಂದು ಕಡೆ, ನಾನು ಡಿಪ್ರೆಷನ್ಗೆ ಒಳಗಾಗ್ಬಿಟ್ಟಿದ್ದೆ, ಅದರಿಂದ ಆಚೆ ಬರೋದು ಬಹಳ ಕಷ್ಟ ಆಯಿತು, ನಾನು ಆಚೆ ಬಂದೆ ಅಂಥೇಳಿ. ಇವರು ಒಂದು ಕಡೆ ಒಂದು ಕಡೆ ಒಬ್ಬರು ಫೇಮ್ಗೆ, ಇನ್ನೊಬ್ಬರು ಮನಿ, ಇನ್ನೊಬ್ಬರು ಫೇಮ್ ಪ್ಲಸ್ ಮನಿ, ಆ ಖ್ಯಾತಿ ಮತ್ತು ಹಣ, ಇನ್ನೊಬ್ಬರು ಬರೀ ಖ್ಯಾತಿ, ಈ ಥರದ ಬೇರೆ ಬೇರೆ ಆಯಾಮಗಳಲ್ಲಿ ಅದನ್ನು ಕಳೆದುಕೊಳ್ಳುವ ಒಂದು ವಿಚಾರ ಬಂದುಬಿಟ್ಟಾಗ ಬಹಳ ಕೊರಗ್ಬಿಡ್ತಾರೆ. ಒಬ್ಬೊಬ್ರಿಗೊಂದೊಂದು, ಅಯ್ಯೋ ಅಷ್ಟೊಂದು ದುಡ್ಡಿತ್ತಲ್ರಿ, ಐನೂರು ಕೋಟಿ ಕೊಟ್ಬಿಡ್ಬೇಕಾಗಿತ್ತು ಅನ್ನೋದು ಬೇರೆ, ಹೆಸರು ಹಾಳಾಗ್ಬಿಟ್ರೆ, ನಾನು ಉದ್ಯಮದಲ್ಲಿ ಒಮ್ಮೆ ಹೆಸರು ಕಳ್ಕೊಂಬಿಟ್ರೆ ಆಮೇಲೆ ನನ್ನ ಪ್ರಾಪರ್ಟಿಗಳನ್ನ ಕೊಂಡ್ಕೊಳ್ತಾರಾ, ಓ ರೈಡ್ ಆಗಿಬಿಡ್ತಂತೆ, ಟ್ಯಾಕ್ಸ್ ಕಟ್ಟಿಲ್ವಂತೆ, ಅದೇನೋ ಮೋಸ ಅಂತೆ, ವಂಚನೆ ಮಾಡಿಬಿಟ್ಟಿದ್ರಂತೆ, ಈ ಥರದೊಂದು ಕೆಟ್ಟ ಹೆಸರು ಬಂದುಬಿಟ್ರೆ ಏನಾಗುತ್ತೆ ನಿಮಗೆ, ಅದಾದ ಮೇಲೆ ಅವರ ಬಿಸ್ನೆಸ್ ಸುಸೂತ್ರವಾಗಿ ನಡೆಯಲ್ಲ. ಸೊ ಇಂಥ ಭಯ, ಅವ್ಯಕ್ತ ಭಯಗಳು ಅವ್ರಿಗಿರ್ತವೆ. ಹಾಗಾಗಿ ಅವರು ಚಿಕಿತ್ಸೆ ಪಡೆದುಕೊಳ್ತಾ ಇದ್ದಾರೆ ಅಂತ ಕೂಡ ಒಂದಷ್ಟು ಮಾಹಿತಿ ಕಲೆ ಹಾಕ್ತಾ ಇದ್ದಾರೆ. ಜಯನಗರದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರು ಅಂತ ಹೇಳಲಾಗಿದೆ. ಗೊತ್ತಿಲ್ಲ, ಇದು ಈ ಒಂದು ಸಂದರ್ಭಗಳಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ತಗೋತಾ ಇದ್ರು, ಇಲ್ಲಿ ಟ್ರೀಟ್ಮೆಂಟ್ ತಗೊಳ್ತಾ ಇದ್ರು, ಇಂತಿಂಥ ಮಾತ್ರೆ ನುಂಗ್ತಾ ಇದ್ರು ಅಂತ ಹೇಳುವುದು ಸುಲಭ. ಸಮ್ಟೈಮ್ಸ್ ಏನಾಗ್ಬಿಡುತ್ತೆ, ನಾಳೆ ದಿನ ಕೋರ್ಟಲ್ಲಿ ಇದೆಲ್ಲ ಇನ್ವೆಸ್ಟಿಗೇಷನ್ ಸ್ಟೇಜಿಗೆ ಬಂದಾಗ ಅಯ್ಯೋ ಅವ್ರಿಗೇನೋ ತಲೆ ಸರಿ ಇಲ್ಲ ಅಂತ ಕೂಡ ಹೇಳ್ಬಿಡ್ತಾರೆ. ಇದಾಗಬಾರದು.
ಯಾಕೆಂದರೆ ನೋಡ್ರಿ, ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ ಅವರು. ಅವ್ರು ನೆಗಡಿಗೆ ಹೋಗಿರ್ತಾರೋ ಇಲ್ಲ ಜ್ವರ ಅಂತ ಹೋಗಿರ್ತಾರೋ ನಮಗೆ ಗೊತ್ತಿಲ್ಲ. ಅದು ಏನಾಗುತ್ತೆ ನಿಮಗೆ, ಸಡನ್ನಾಗಿ all of a sudden I ಟಿಯ ಮೇಲೆ ಗಂಭೀರ ಆರೋಪಗಳು ಬರೋಕ್ಕೆ ಶುರುವಾಗಿದೆ. ಇವರು ಟ್ಯಾಕ್ಸ್ ಟೆರರಿಸಮ್ ಮಾಡ್ತಿದ್ದಾರೆ, ಹೆದರಿಸ್ತಾ ಇದ್ದಾರೆ, ಗಾಬರಿ ಪಡ್ ಪಡಿಸ್ತಾ ಇದ್ದಾರೆ. ಸಿದ್ಧಾರ್ಥ ಅವ್ರ ಕತೆ ಹೀಗೆ ಆಯಿತು ಅಂದಾಗ ಈ ಥರದ ವಿಷಯಗಳು ಬರಬಹುದು. ಒಂದು ಆಸ್ ಆಮೇಲೆ ಯಾವುದೇ ಆಸ್ಪತ್ರೆ ಆಗಲಿ ಯಾವುದೇ ಆಸ್ಪತ್ರೆ ಆಗಲಿ ವ್ಯಕ್ತಿಯೊಬ್ಬನ ಚಿಕಿತ್ಸೆಗೆ ಸಂಬಂಧಪಟ್ಟಂತಹ ಯಾವುದೇ ದಾಖಲೆಗಳನ್ನು ಬಿಡುಗಡೆ ಮಾಡಬಾರದು. ಅದು ಗೌಪ್ಯತೆಯ ವಲಯಕ್ಕೆ ಬರುತ್ತದು, ಅದೊಂದು ಸೀಕ್ರೆಟ್ ಅದು. ಅಷ್ಟೆಲ್ಲ ಹೇಳಿದ್ದಾರ. ವ್ಯಾಧಿಯ ವ್ಯಾಧಿಯ ಗುಟ್ಟು ಇಟ್ಕೊಳ್ಬೇಕು, ಅದು ರಟ್ಟು ಮಾಡಬಾರ್ದು ಅಂತ. ಗೊತ್ತಿಲ್ಲ ಇಲ್ಲಿ ಇದು ಯಾವ ಥರ ಚಿಕಿತ್ಸೆ ಇವರು ಚೆಕ್ ಮಾಡ್ತಾಯಿದ್ರೋ ಗೊತ್ತಿಲ್ಲ. ಆಲ್ ಆಫ್ ಅ ಸಡನ್ ಒಂದು ಏನೋ ಈ ಥರದೊಂದು ಆರೋಪಗಳು ಬಂದಾಗ ಅದರಿಂದ ಆಚೆಗೂ ಕೂಡ ಚಿಕಿತ್ಸೆ ಪಡ್ಕೊಳ್ತಾ ಇದ್ರಂತೆ, ಒತ್ತಡಕ್ಕೆ ಸಿಕ್ಕಾಕೊಂಡಿದ್ರಂತೆ ಅಂದಾಗ ಓ ಮೊದಲಿಂದನೇ ಸಮಸ್ಯೆ ಇತ್ತೇನೋ ಅಂತ ಒಂದು ಆಯಾಮ ಸಿಗುತ್ತಲ್ಲ ಅದು. ಹಾಗಾಗಿ ಅದು ಕೂಡ ಒಂದಷ್ಟು ವಿಚಾರ ಇಲ್ಲಿ ಚೆಕ್ ಮಾಡಬೇಕಾಗತ್ತೆ ನಾವು. ವೈದ್ಯರಿಂದ ಕೆಲ ಪ್ರಾಥಮಿಕ ಮಾಹಿತಿಗಳನ್ನು ಪೊಲೀಸರು ಪಡ್ಕೊಂಡಿದ್ದಾರೆ. ಏಕಾಏಕಿ ಈ ನಿರ್ಧಾರದ ಬಗ್ಗೆ ತಿಳಿದಿಲ್ಲ ಅಂತ ಹೇಳಿ ವೈದ್ಯರು ಹೇಳಿದ್ದಾರೆ. ಮುಂದಿನ ತನಿಖೆಯಲ್ಲಿ ಹೆಚ್ಚಿನ ಮಾಹಿತಿ ಪಡೆಯುವ ಬಗ್ಗೆ ಕೂಡ ಪೊಲೀಸರು ಯೋಚನೆ ಮಾಡ್ತಾ ಇದ್ದಾರೆ.